ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಆರಂಭ ಆಗಿ ಇನ್ನೂ ಸರಿಯಾಗಿ ಒಂದು ವಾರ ಆಗಿಲ್ಲ, ಆಗಲೇ ಬಿಗ್ ಬಾಸ್ನ ಟಾಸ್ಕ್ ಒಂದು ರದ್ದಾಗಿ ಹೋಗಿದೆ. ಧನುಷ್ ಮಾಡಿದ ಹಠಕ್ಕೆ ಟಾಸ್ಕ್ ಅರ್ಧಕ್ಕೆ ನಿಂತಿದೆ. ಇದರಿಂದ ಕಾಕ್ರೋಚ್ ಸುಧಿ ಸಿಕ್ಕಾಪಟ್ಟೆ ಕೋಪಗೊಂಡಿದ್ದಾರೆ. ಅವರು ಇತರ ಸ್ಪರ್ಧಿಗಳ ಮೇಲೆ ಕೂಗಾಡಿದ್ದಾರೆ. ಟಾಸ್ಕ್ನಲ್ಲಿ ಧನುಷ್ ಗೌಡಗೆ ಮಲ್ಲಮ್ಮ ಪ್ರಬಲ ಸ್ಪರ್ಧಿಯೊಡ್ಡಿದ್ದಾರೆ. ಬ್ಯಾಲೆನ್ಸ್ ಮಾಡಿ ಬಿಲ್ಲೆಗಳನ್ನು ಜೋಡಿಸಲು ಚಂದ್ರಪ್ರಭಾ, ಡಾಗ್ ಸತೀಶ್, ಕಾಕ್ರೋಚ್ ಸುಧಿ ಒದ್ದಾಡುತ್ತಿರಬೇಕಾದರೆ ಮಲ್ಲಮ್ಮ ಸಲೀಸಾಗಿ ಬ್ಯಾಲೆನ್ಸ್ ಮಾಡುತ್ತಾ ಆಟವಾಡುತ್ತಿದ್ದರು. ಆ ಮೂಲಕ ಮಲ್ಲಮ್ಮ ಎಲ್ಲರನ್ನೂ ನಿಬ್ಬೆರಗಾಗಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಎಬ್ಬಿಸಿದ ಮಲ್ಲಮ್ಮ ಈಗ ಬಿಗ್ ಬಾಸ್ ಸ್ಪರ್ಧಿ ಐವತ್ತೆಂಟು ವಯಸ್ಸಿನ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲೂ ಹೊಸ ಸಂಚಲನ ಮೂಡಿಸಿದ್ದಾರೆ. ಮಾತು ಸ್ವಲ್ಪ ಕಮ್ಮಿ ಆದರೂ ಟಾಸ್ಕ್ನಲ್ಲಿ ಮಲ್ಲಮ್ಮ ಯಾರಿಗೂ ಕಮ್ಮಿ ಇಲ್ಲ. ಅದಕ್ಕೆ ಸಾಕ್ಷಿ ಗುರುವಾರದ ಸಂಚಿಕೆಯಲ್ಲಿ ಪ್ರಸಾರವಾದ ಬಿಲ್ಲೆ ಟಾಸ್ಕ್. ಮಲ್ಲಮ್ಮ ಹೇಳಿಕೆಯಲ್ಲಿ ಉತ್ತರ ಕರ್ನಾಟಕದವರು, ಗ್ರಾಮೀಣ ಭಾಗದಿಂದ ಬಂದವರು, ಇವರ ವಯಸ್ಸು ಐವತ್ತೆಂಟು ದಾಟಿದೆ. ಸದಾ ಸೀರೆಯಲ್ಲಿರುವ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ಗಳಿಗಾಗಿ ಮೊದಲು ಕಚ್ಚೆ ಕಟ್ಟಿದ್ದರು, ಅದರೊಳಗೆ ಪ್ಯಾಂಟ್ ಸಹ ಧರಿಸಿದ್ದರು. ಟಾಸ್ಕ್ಗಳಿಗಾಗಿ ಮಲ್ಲಮ್ಮ ಸಿದ್ಧವಾಗಿದ್ದ ಈ ರೀತಿ ಕಂಡು ಇತರ ಸ್ಪರ್ಧಿಗಳು ಬೆರಗಾದರು. ಬರೀ ಪ್ಯಾಂಟ್ ಹಾಕಿದ್ರೆ ಅಲ್ಲಿಯವರು ಏನಾದರೂ ಅಂತಾರೆ, ಹೀಗಾಗಿ ಬಿಗ್ ಬಾಸ್ ನಾನು ಸೀರೆಯಲ್ಲೇ ಆಡ್ತೀನ್ರಿ ಅಂತ ಕ್ಯಾಮರಾದ ಮುಂದೆ ಮಲ್ಲಮ್ಮ ಹೇಳಿದ್ದರು.